ಭಾರತ ದೇಶ ಮತ್ತು ದೇಶದ ಸಂವಿಧಾನ ಉಳಿಯಬೇಕಾದರೆ ದೇಶ ಮತ್ತು ರಾಜ್ಯಕ್ಕೆ ಕಾಂಗ್ರೆಸ್ ಪಕ್ಷದ ಅವಶ್ಯಕತೆ ಇದೆ. ಆದ್ದರಿಂದ ಕಾರ್ಯಕರ್ತರು ಬೂತ್ ಮಟ್ಟದಿಂದ ಪಕ್ಷ ಸಂಘಟಿಸುವ ಕೆಲಸ ಮಾಡಬೇಕು. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರಾದ ವಿನಯ್ ಕುಮಾರ್ ಸೊರ್ಕೆ ಅವರು ಹೇಳಿದರು. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಲೋಕೋಪಯೋಗಿ ಇಲಾಖೆ ಸಭಾಭವನದಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿ ಜಿಲ್ಲಾ ಪದಾಧಿಕಾರಿಗಳ ಸಭೆ ನಡೆಯಿತು. ಈ ಸಭೆಯನ್ನು ಸಸಿಗೆ ನೀರು ಹಾಕಿ ಮತ್ತು ರಾಜೀವ್ ಗಾಂಧಿ ಅವರು ಹಾಗೂ ದೇವರಾಜ್ ಅರಸು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ನಂತರ ಬಂದಿರುವ ಗಣ್ಯರಿಗೆ ಸತ್ಕಾರ ಮಾಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ವಿನಯ್ ಕುಮಾರ್ ಸೊರ್ಕೆ ಅವರು ಮಾತನಾಡಿ, ಬಿಜೆಪಿಯವರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾಡುತ್ತಿರುವ ಅಪಪ್ರಚಾರಕ್ಕೆ ನಾವು ಉತ್ತರ ನೀಡಬೇಕು. ಸಂವಿಧಾನದ ರಕ್ಷಣೆಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಿದೆ ಎಂದರು. ಪ್ರಧಾನಿ ನರೇಂದ್ರ ಮೋದಿಯವರು ಚುನಾವಣೆ ವೇಳೆ ಪ್ರತಿ ವರ್ಷ ಉದ್ಯೋಗ ಸೃಷ್ಟಿ ಮಾಡುವ ಭರವಸೆ ನೀಡಿದ್ದರು. ಆದರೆ ಇದುವರೆಗೆ ಯಾವೊಂದು ಉದ್ಯೋಗ ಸೃಷ್ಟಿ ಮಾಡಿಲ್ಲ. ದೇಶದ ಜನರಿಗೆ ಮೋಸ ಮಾಡುವ ಕಾರ್ಯ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ರಾಹುಲ್ ಜಾರಕಿಹೊಳಿ ಅವರು ಮಾತನಾಡಿ, ಪಕ್ಷದ ಕಾರ್ಯಕರ್ತರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳನ್ನು ಬಡವರ ಮನೆ ಬಾಗಿಲಿಗೆ ತಲುಪಿಸುವುದರ ಜೊತೆಗೆ ಪಕ್ಷ ಸಂಘಟನೆಗೂ ಆದ್ಯತೆ ನೀಡಬೇಕು ಎಂದು ಹೇಳಿದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗ್ಳೆ ಅವರು ಸಭೆ ಉದ್ದೇಶಿಸಿ ಮಾತನಾಡಿ, ಕಾರ್ಯಕರ್ತರು ಬೂತ್ ಮಟ್ಟದಿಂದ ಪಕ್ಷ ಸಂಘಟಿಸುವ ಕೆಲಸ ಮಾಡಬೇಕು ಮತ್ತು ಸಭೆಯ ಮೂಲ ಉದ್ದೇಶದ ಕುರಿತು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಪಕ್ಷದ ಪ್ರಚಾರ ಸಮಿತಿ ರಾಜ್ಯ ಉಪಾಧ್ಯಕ್ಷರಾದ ಮುನಿರಾಜು ಅವರು ಮಾತನಾಡಿ, ರಾಹುಲ್ ಗಾಂಧಿ ಅವರು ಪಕ್ಷದ ಪರವಾಗಿ ಹಗಲು ರಾತ್ರಿ ಕೆಲಸ ಮಾಡುತ್ತಾರೆ ಹಾಗೂ ದೇಶದಲ್ಲಿರುವ ಜನ ಬಡ ಜನರ ಪರವಾಗಿ ಕಾಳಜಿ ವಹಿಸಿ ಯಾವ ರೀತಿ ತಮ್ಮ ಒಂದು ಕಷ್ಟಗಳನ್ನು ಅನುಭವಿಸಿ ಇಂದು ದೇಶಕ್ಕೆ ಮಾದರಿಯಾಗಿದ್ದಾರೆ ಎಂದು ಈ ವೇಳೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಕ್ಷದ ಪ್ರಚಾರ ಸಮಿತಿ ರಾಜ್ಯ ಉಪಾಧ್ಯಕ್ಷರಾದ ಮುನಿರಾಜು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗ್ಳೆ, ಶರಣಪ್ಪ ನೀರಲ್ಕಟ್ಟಿ, ಪ್ರಭಾಕರ್ ಕೋರೆ, ಸಿದ್ದಿಕ್ ಅಂಕಲ್ಗಿ, ವಿಜಯ್ ಅಕ್ಕಿವಾಟೆ, ಗುಲಾಬ್ ಹುಸೇನ್ ಬಾಗ್ವಾನ್, ಶಿವು ಮರಾಯಿ, ಮಹಾದೇವ್ ಕೊಲ್ಹಾಪುರೆ, ಎಸ್ಬಿ ಕುಲಕರ್ಣಿ, ಸಾಬೀರ್ ಜಮಾದಾರ್, ರಮೇಶ್ ಪಾಟೀಲ್, ನಿರ್ಮಲಾ ಪಾಟೀಲ್ ಮತ್ತು ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ರವಿ ಪಾಟೀಲ್ ಸ್ವಾಗತಿಸಿದರು ಹಾಗೂ ರಾಮಕೃಷ್ಣ ಪಾನ್ಮೋಡಿ ನಿರೂಪಿಸಿದರು.
मोदी डरता है, वोट चोरी करता है। Down down B J P. चोरी चोरी मोदी डरता है, वोट चोरी करता है। जब सब मोदी डरता है, वोट चोरी करता है। जब सब मोदी डरता है, वोट चोरी करता है।
ಕರ್ನಾಟಕ ಯುವ ಕಾಂಗ್ರೆಸ್ ಸಮಿತಿಗೆ, ಕರ್ನಾಟಕ ಯುವ ಕಾಂಗ್ರೆಸ್.
ಇದ್ರೆ ಅದು ದೇವರಾಜ ಅರಸುನವರು. ಇವತ್ತು ಆ ದೃಷ್ಟಿಯಲ್ಲಿ ಅವರ ಒಂದು ಪುಣ್ಯ ಸ್ಮರಣೆ ಮಾಡುವಂತ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ. ಅದರ ಅಡಿಯಲ್ಲಿ ಇಲ್ಲಿಯ ಕೌನ್ಸಿಲರ್ ಅವರು ಕೂಡ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಹೌದು, ಇವತ್ತು ಈ ಪುಣ್ಯ ದಿವಸದಂದು ತಮ್ಮ ಪ್ರಚಾರ ಸಮಿತಿಯ ಕಾರ್ಯಕ್ರಮಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೇವೆ. ಇವತ್ತು ಬರೇ ಚುನಾವಣೆಗೋಸ್ಕರ ಮಾತ್ರ ಪ್ರಚಾರ ಅನ್ನುವಂಥ ರೀತಿಯ ವಿಚಾರಗಳಿತ್ತು. ಆದರೆ ಇವತ್ತು ನಮ್ಮ ಹೈಕಮಾಂಡ್, ನಮ್ಮ ಮುಖ್ಯಮಂತ್ರಿಗಳ ಶಿಫಾರಸಿನೊಂದಿಗೆ, ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರ ಶಿಫಾರಸಿನೊಂದಿಗೆ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ವೇಣುಗೋಪಾಲ್ ಅವರು ಆದೇಶವನ್ನ ಮಾಡಿ ನಮಗೆ ಪದಾಧಿಕಾರಿಗಳ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಮಗೆ ದೊಡ್ಡ ರೀತಿಯ ಜವಾಬ್ದಾರಿ ಇದೆ. ಇವತ್ತಿನ ಅನಿವಾರ್ಯತೆ ಏನು ಅಂತ ಹೇಳಿದ್ರೆ, ಇಪ್ಪತ್ನಾಲ್ಕು ಗಂಟೆ ಕೂಡ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ, ಅದೇ ರೀತಿಯಾಗಿ ಇವತ್ತು ನಮ್ಮ ವಿರೋಧ ಪಕ್ಷದವರು ಮಾಡುವಂತಹ ಸುಳ್ಳು ಅಪಪ್ರಚಾರಗಳ ಬಗ್ಗೆ ಪ್ರಚಾರ ಮಾಡಬೇಕಂತ ಅವಶ್ಯಕತೆ ಇದೆ. ಉದಾಹರಣೆಗೆ ಗ್ಯಾರಂಟಿ ಸ್ಕೀಮ್, ಹೆಚ್ಚಿನ ಅಂಶ ಚುನಾವಣಾ ಸಮಯದಲ್ಲಿ ಕೊಟ್ಟಂತ ಒಂದು ಆಶ್ವಾಸನೆಯನ್ನ ಶ್ರೀಯುತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬರೇ ಆರು ತಿಂಗಳ ಒಳಗಡೆ ಅನುಷ್ಠಾನ ಮಾಡಿದೆ ಅಂತ ಹೇಳಿದ್ರೆ, ದೇಶದಲ್ಲಿ ಚುನಾವಣೆಯ ಸಮಯದಲ್ಲಿ ಕೊಟ್ಟಂತ ಆಶ್ವಾಸನೆಯನ್ನ ಯಾವ ಪಕ್ಷ ಕೂಡ ಬರೇ ಆರು ತಿಂಗಳಲ್ಲಿ ಅನುಷ್ಠಾನ ಮಾಡಿದಂತ ಹಿನ್ನೆಲೆ ಇಲ್ಲ. ಶ್ರೀಯುತ ಇವತ್ತು ಮೋದಿ ಅವರು ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಗಳು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಸಾಕಷ್ಟು ಪ್ರಚಾರ ಮಾಡಿದರು. ಕಪ್ಪು ದುಡ್ಡು ತರ್ತೇನೆ, ಹದಿನೈದು ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಅಂತೇಳಿ. ಐದು ಪೈಸೆ ಬಂದಿಲ್ಲ. ಮೂವತ್ತು ರೂಪಾಯಿಗೆ ಡೀಸೆಲು ಪೆಟ್ರೋಲು, ಅದೇ ರೀತಿಯಲ್ಲಿ ಆಧಾರ ನಿರಾಧಾರ, ಎರಡು ಕೋಟಿ ಯುವಕರಿಗೆ ವಿದ್ಯುತ್, ಎರಡು ಕೋಟಿ ಉದ್ಯೋಗ ಕೊಡುವಂತ ಕಾರ್ಯಕ್ರಮ. ಹನ್ನೊಂದು ವರ್ಷದಲ್ಲಿ ಇಪ್ಪತ್ತೆರಡು ಕೋಟಿ ಯುವಕರಿಗೆ ಉದ್ಯೋಗ ಕೊಡಬೇಕಾಗಿತ್ತು. ರೈತರ ಆದಾಯವನ್ನು ದ್ವಿಗುಣಗೊಳಿಸ್ತೇವೆ, ಒಂದೇ ಒಂದು ಆಶ್ವಾಸನೆ ಕೂಡ ಈಡೇರಲಿಲ್ಲ. ಬರೇ ಆಶ್ವಾಸನೆ ಆಗಿ ಉಳಿದಿದೆ. ಇವತ್ತು ಈ ಒಂದು ಮೋದಿಯವರ ಸರ್ಕಾರ ನಮ್ಮ ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅನ್ನುವಂಥ ರೀತಿಯಲ್ಲಿ ಇಡೀ ಸಂವಿಧಾನದ ಆಶಯಗಳನ್ನೆಲ್ಲ ಶಿಥಿಲಗೊಳಿಸುವಂತ ಕೆಲಸ ಕಾರ್ಯಕ್ಕೆ ಇವತ್ತು ಕೈ ಹಾಕಿದೆ. ಹೆಚ್ಚಿನ ಅಂಶ ಇಡೀ ಮೋದಿಯವರ ಸರ್ಕಾರ ಶ್ರೀಮಂತರನ್ನ ಶ್ರೀಮಂತರಾಗಿ ಮಾಡುವಂತ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಡ್ತಾ ಇದೆ. ಬಡವರ ಕೊರೋನಾ ಬಂತು, ಬಡವರ ಸಬ್ಸಿಡಿಗಳನ್ನೆಲ್ಲ ತೆಗೆದು ಹಾಕಿದ್ರು, ಜಿ ಎಸ್ ಟಿ ಟ್ಯಾಕ್ಸ್ ತಂದ್ರು, ಬಡವರ ರಕ್ತ ಹೀರುವಂತ ಕೆಲಸ ಕಾರ್ಯವನ್ನು ಮಾಡಿದ್ರು. ಆಗೇನಾದ್ರೂ ಪ್ರಯೋಜನ ಆಗಿದ್ರೆ ನಮ್ಮ ಅನ್ನಭಾಗ್ಯ, ಸಿದ್ದರಾಮಯ್ಯವರು ತಂದಂತ ಅನ್ನಭಾಗ್ಯ ಅಥವಾ ಕೇಂದ್ರ ಸರ್ಕಾರ ಮನಮೋಹನ್ ಸಿಂಗ್ ಅವರು ತಂದಂತ ಆಶಾ ಕಾರ್ಯಕರ್ತರು, ನರೇಗಾ ಕಾರ್ಯಕ್ರಮ, ಇದು ಪ್ರಯೋಜನಕ್ಕೆ ಬಂತೇ ವಿನಃ ಎಲ್ಲೂ ಕೂಡ ಇವತ್ತು ಮೋದಿಯವರು ಏನ್ ಹೇಳಿದ್ರು, ಕೊರೋನಾ ಬಂದಾಗ ಎಲ್ಲರೂ ಚಪ್ಪಾಳೆ ಹೊಡೀರಿ ಅಂತ ಹೇಳಿದ್ರು. ಕೆಲವರೆಲ್ಲ ಚಪ್ಪಾಳೆ ಮಾತ್ರ ಹೊಡೆದಲ್ಲ, ಬಟ್ಟಲೆಲ್ಲ ಒಡೆದು ತೂತು ಮಾಡಿಕೊಂಡ್ರು. ದೀಪ ಹಚ್ಚಿ ಅಂತ ಹೇಳಿದ್ರು. ಕೆಲವರೆಲ್ಲ ದೀಪ ಮಾತ್ರ ಹಚ್ಚಿದ್ದಲ್ಲ, ಮಾರ್ಗದಲ್ಲಿ ಟೈರ್ ಕೂಡ ಸುಟ್ಟಾಕೊಂಡ್ರು. ಅದು ಯಾವ ವಿಜ್ಞಾನ ಅಂತ ಹೇಳಿ ಗೊತ್ತಿಲ್ಲ. ಈ ರೀತಿಯಲ್ಲಿ ಜಿ ಎಸ್ ಟಿ ಟ್ಯಾಕ್ಸ್ ತಂದ್ರು. ಅದೇ ರೀತಿಯಾಗಿ ರಕ್ತ ಹೀರುವಂತ ಕೆಲಸ ಕಾರ್ಯ, ಬೆಲೆ ಏರಿಕೆ ವಿಪರೀತ ಆಯಿತು. ಇಂತಹ ಸಮಯದಲ್ಲಿ ನಮ್ಮ ಗ್ಯಾರಂಟಿ ಸ್ಕೀಮ್ ಬಂತು. ಇವತ್ತು ಗ್ಯಾರಂಟಿ ಸ್ಕೀಮ್ನ ಬಗ್ಗೆ ನಾನು ಹೆಚ್ಚಿಗೆ ವಿಸ್ತರಣೆಗೆ ಹೋಗುದಿಲ್ಲ. ಆದ್ರೆ ಇವತ್ತು ಗ್ಯಾರಂಟಿ ಸ್ಕೀಮ್ ಅನುಷ್ಠಾನಕ್ಕೆ ತರ್ತೇವೆ ಅಂತ ಹೇಳಿದ್ರೆ ಈ ದೇಶದ ಪ್ರಧಾನಮಂತ್ರಿಗಳು ಹೇಳಿದ್ರು ದಿವಾಳಿ ಆಗ್ತದೆ ಸರ್ಕಾರ ಅಂತ ಹೇಳಿ. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಒಂದು ಕೋಟಿ ಗ್ಯಾರಂಟಿ ಸ್ಕೀಮ್ಗೆ ಐವತ್ತಾರು ಸಾವಿರ ಕೋಟಿ ರೂಪಾಯಿ, ರೈತರಿಗೆ ವಿದ್ಯುತ್ ಕೊಡ್ಲಿಕ್ಕೋಸ್ಕರ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಫ್ರೀ ಆಗಿ ಕೊಡ್ಲಿಕ್ಕೋಸ್ಕರ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಮಾಸಾಶನ ಕೊಡುವಂತ ಕಾರ್ಯಕ್ರಮ, ಒಂದು ಕೋಟಿ ರೂಪಾಯಿಯನ್ನ ಜನರ ಅಕೌಂಟಿಗೆ ರವಾನೆ ಮಾಡ್ತಾ ಇದೆ. ಒಂದು ಕೋಟಿ ಹಣವನ್ನ, ಒಂದು ಒಂದು ಲಕ್ಷ ಕೋಟಿ ಹಣವನ್ನ ರೈತರ ಇವತ್ತು ಜನರ ಅಕೌಂಟಿಗೆ ರವಾನೆ ಮಾಡುವಂತ ಕೆಲಸ ಕಾರ್ಯ. ಇದು ಆ ಅಕೌಂಟ್ ಅಲ್ಲಿ ಬಾಕಿ ಆಗುದಿಲ್ಲ, ಆ ಹಣ ಮಾರುಕಟ್ಟೆಗೆ ಹೋಗ್ತದೆ, ಆ ಆ ಹಣ ಚಲಾವಣೆ ಆಗ್ತದೆ, ನಮ್ಮ ಮಹಿಳೆಯರಿಗೆ ಪರ್ಚೇಸಿಂಗ್ ಕೆಪಾಸಿಟಿ ಜಾಸ್ತಿ ಆಗ್ತದೆ. ಮೊನ್ನೆ ಮೊನ್ನೆ ಸರ್ವೆ ಮಾಡಿದ್ರು ಕೇಂದ್ರ ಸರ್ಕಾರ. ಇವತ್ತು ಸರ್ವೆಯಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಪ್ರಥಮ ತಲಾ ಆದಾಯದಲ್ಲಿ ಇಡೀ ದೇಶದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಇವತ್ತು ರಾಜ್ಯ ಪ್ರಥಮವಾಗಿ ಬರುವಂತ ಅವಕಾಶ ಆಗಿದೆ. ಈ ಹಿನ್ನೆಲೆಗಳಲ್ಲಿ ಅನೇಕ ವಿಚಾರಗಳನ್ನ ಮುಂದಿಡುವಂತ ಅವಕಾಶಗಳಾಗ್ತದೆ. ನಾನು ಹೆಚ್ಚಿಗೆ ಇಲ್ಲಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಇನ್ನೊಂದು ಕಾರ್ಯಕ್ರಮ ಕೂಡ ಇದೆ, ಯುವಕ ಕಾಂಗ್ರೆಸ್ನವರ ಕಾರ್ಯಕ್ರಮ ಕೂಡ ಇದೆ. ಅದೇ ರೀತಿಯಲ್ಲಿ ಮುನೀರ್ ಅವರು ಕೂಡ ಮಾತಾಡ್ಲಿಕ್ಕಿದ್ದಾರೆ.
ಇದ್ದಾರೆ. ಒಟ್ಟಾರೆ ಪಕ್ಷ ಬೆಳಿಬೇಕು, ಬೂತ್ ಮಟ್ಟದಿಂದ ಸಂಘಟನೆ ಆಗಬೇಕು. ಇವತ್ತು ಯಾವುದೇ ಒಂದು ಚುನಾವಣೆ ಬರಲಿ, ಇವತ್ತು ಮುಂದಿನ ದಿನ ಜೆಡ್ ಪಿ ಟಿ ಪಿ ಆಗಿರ್ಬೋದು, ಯಾವುದೇ ಚುನಾವಣೆ ಬರಲಿ, ಅದಕ್ಕೆ ಪೂರ್ವಭಾವಿನ ತಯಾರು ಮಾಡಬೇಕಂತ ಉದ್ದೇಶ ಇಟ್ಕೊಂಡು ಅವರು ಎಲ್ಲ ಕಡೆ ಓಡಾಡಿ ಇವತ್ತು ಪಕ್ಷ ಸಂಘಟನೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಚಿಕ್ಕೋಡಿ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ ಕೂಡ ಅವರ ಒಂದು ನೇತೃತ್ವದಲ್ಲಿ ಈ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಎಂಟು ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಅವರು ತಿರುಗಾಡಿ ಹೆಚ್ಚಾನೆಚ್ಚು ಮುಖಂಡರ ಜೊತೆ ನೇರವಾಗಿ ಒಂದು ಆ, ಪರಿಚಯ ಮಾಡಿಕೊಂಡು ಪಕ್ಷ ಸಂಘಟನೆಗೆ ಅವರು ಕೂಡ ಒತ್ತನ್ನು ಕೊಡ್ತಾ ಇದ್ದಾರೆ. ಮತ್ತು ಅವರ ಖಾತೆಯಿಂದ ಬೇಕಾದಂಥ ಅಭಿವೃದ್ಧಿ ಕೂಡ ಅವರು ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ಚಿಕ್ಕೋಡಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಶಾಸಕರಂತ ಗಣೇಶ್ ಹುಕ್ಕೇರಿ ಅವರಾಗಿರ್ಬೋದು, ಹಿರಿಯರು ಆಗಿರ್ಬೋದು, ಎಮ್ ಎಲ್ ಸಿ ಅಂತ ಪ್ರಕಾಶ್ ಹುಕ್ಕೇರಿ ಸಾಹೇಬ್ರವರಾಗಿರ್ಬೋದು, ಅವರು ಕೂಡ ಈ ಮಟ್ಟದ ಸ- ಶ- ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ ಜನರಿಗೆ ಬೇಕಾದಂಥ ಅನುಕೂಲತೆಯನ್ನು, ಏನೇನು ಸಮಸ್ಯೆಗಳನ್ನು ಬಗೆಹರುವಂಥ ಕಾರ್ಯ ಅವರೊಂದು ನಿಟ್ಟಿನಲ್ಲಿ ಅವರು ಕೂಡ ಮಾಡ್ತಿದ್ದಾರೆ. ಒಟ್ಟಾರೆ ಎಲ್ಲರೂ ಸೇರ್ಕೊಂಡು ನಮ್ಮ ಪಕ್ಷದ ಸಂಘಟನೆಗೆ ನಾವೆಲ್ಲರೂ ಒತ್ತು ಕೊಡಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ವಿಶೇಷವಾಗಿ ಯೂತ್ ಕಾಂಗ್ರೆಸ್ ಬಗ್ಗೆ ಹೇಳ್ಬೇಕಂದ್ರೆ, ಮೊನ್ನೆ ಹೊಸ ಪ್ಯಾನೆಲ್, ಮೊನ್ನೆ ಹೋದ ವರ್ಷ ಚುನಾವಣೆಯಲ್ಲಿ ಆಯ್ಕೆಯಾದಂಥ ಎಲ್ಲ ಯುವಕರು ಸುಮಾರು ಆರು ತಿಂಗಳಿಂದ ಎಲ್ಲರೂ ಆಯ್ಕೆ ಆದಮೇಲೆ ಅವರು ಕೂಡ ಬಹಳಷ್ಟು ಆ್ಯಕ್ಟಿವ್ ಆಗಿ ಎಲ್ಲ ಕಡೆ ಕೆಲಸ ಮಾಡ್ತಾಯಿದ್ದಾರೆ. ಆರು ತಿಂಗಳಿಂದ ಆ, ಜಿಲ್ಲಾ ಅಧ್ಯಕ್ಷ ಸಿದ್ದಿಕ್ ಅಂಕಲಿ ಅವರು ಆಯ್ಕೆ ಆದಮೇಲೆ ಅವರು ಇದ್ದಂಥ ಕಮಿಟಿಯಲ್ಲಿ ಉಪಾಧ್ಯಕ್ಷ ಆಗಿರ್ಬೋದು, ಜಿ ಎಸ್ಗಳಾಗಿರ್ಬೋದು, ಎಲ್ಲ ಅಸೆಂಬ್ಲಿ ಅಧ್ಯಕ್ಷ ಆಗಿರ್ಬೋದು, ಭಾಳಷ್ಟು ಆ್ಯಕ್ಟಿವ್ ಆಗಿ ಅವರು ಕೂಡ ಎಲ್ಲ ಕಡೆ ಕೆಲಸ ಕಾರ್ಯನ ಮಾಡ್ತಾಯಿದ್ದಾರೆ. ಇವತ್ತು ಆರು ತಿಂಗಳ ಅವಧಿಯಲ್ಲಿ ಬಹುಶಃ ಆ, ಪ್ರಥಮವಾಗಿ ಇಲ್ಲೇ ಬ್ಲಡ್ ಬ್ಯಾಂಕ್ ಕ್ಯಾಂಪನ್ನು ನಾವು ಆ, ಪಹಲ್ಗಾಮಲ್ಲಿ ನಡೆದಂಥ ದಾಳಿ ಅದನ್ನ ಒಂದು ಹತ್ತರ ಸಲುವಾಗಿ ನಾವು ಬ್ಲಡ್ ಬ್ಯಾಂಕನ್ನು ಇದೇ ಒಂದು ಎಂ ಪಿ ಕಚೇರಿಯಲ್ಲಿ ಅವಾಗ ಮಾಡಿದ್ವಿ. ಅದಾದ ನಂತರ ರಾಹುಲ್ ಗಾಂಧೀಜಿಯವರ ಹುಟ್ಟುಹಬ್ಬ ನಿಮಿತ್ತವಾಗಿ ಅನೇಕ ನೋಟ್ಬುಕ್ ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು, ಅನೇಕ ಸಮಾಜ ಸೇವೆ ಚಟುವಟಿಕೆಗಳಾಗಿರ್ಬೋದು, ಪಕ್ಷ ಸಂಘಟನೆ ಆಗಿರ್ಬೋದು, ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್, ಆ, ಗೊಬ್ಬರ ಬೆಲೆ ಏರಿಕೆ ಒಂದು ಖಂಡಿಸಿ ಪ್ರತಿಭಟನೆ ಆಗಿರ್ಬೋದು, ಇಂಥ ನಿರಂತರವಾಗಿ ಅನೇಕ ಚಟುವಟಿಕೆಗಳನ್ನ ನಾವು ಯೂತ್ ಕಾಂಗ್ರೆಸ್ ವತಿಯಿಂದ ಸದಾ ಹಮ್ಮಿಕೊಂಡಿದ್ದೇವೆ. ಅವರು ಕೂಡ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅಂತ ಈ ಸಂದರ್ಭ- ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಅದಕ್ಕೆ ಎಲ್ಲರೂ ಸೇರ್ಕೊಂಡು ಇದೇ ರೀತಿ ನಾವು ಕಾರ್ಯಗಳನ್ನು ಮಾಡ್ಕೋತ ಹೋಗೋಣ. ಮುಂದಿನ ದಿನಗಳಲ್ಲಿ ಇನ್ನೂ ಪಕ್ಷ ಸಂಘಟನೆಯನ್ನು ಒತ್ತು ಕೊಟ್ಟು ಪಕ್ಷವನ್ನು ಗ್ರೌಂಡ್ ಮಟ್ಟದಿಂದ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಅದೇ ರೀತಿ ಪ್ರತಿಯೊಂದು ಬೂತ್ಗೆ ಡಿಜಿಟಲ್ ಯೂತ್ ಮಾಡಬೇಕಂತ ಒಂದು ಟಾಸ್ಕನ್ನು ಈಗಾಗಲೇ ನಮ್ಮ ಯೂತ್ ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಅತಿ ಶೀಘ್ರದಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದಕ್ಕೆ ತಾವೆಲ್ಲರೂ ತಮ್ಮ ಸಹಕಾರ ಇದೇ ರೀತಿ ಇರ್ಲಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಮುಂದೆ ಬರುವಂಥ ಯಾವುದೇ ಜೆಡ್ ಪಿ ಟಿ ಪಿ ಚುನಾವಣೆ ಆಗಿರಲಿ, ಸ್ಥಳೀಯ ಮಟ್ಟದಲ್ಲಿ ಗ್ರಾಮ ಆ, ಪಂಚಾಯತ್ ಚುನಾವಣೆ ಆಗಿರಲಿ, ಎಲ್ಲ ಕೂಡ ನಾವು ಸೇರ್ಕೊಂಡು ನಮ್ಮ ಪಕ್ಷವನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರಲಿಕ್ಕೆ ಮಾಡೋಣ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ತಮ್ಮೆಲ್ಲರ ಸಹಕಾರದಿಂದ ಮತ್ತೊಮ್ಮೆ ನಮ್ಮ ಪಕ್ಷಕ್ಕೆ ಅಧಿಕಾರ ತರಲಿಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ತಮ್ಮ ಆಶೀರ್ವಾದ ಇದೇ ರೀತಿ ಇರ್ಲಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ.
ಜಿಲ್ಲಾ ಅಧ್ಯಕ್ಷ ನಿಮ್ಮಿಂದ ತೆಗೆದ್ರಂತ ಯಾರು ಹಾಕಂಗಿಲ್ಲ. ಹೊಸ ನೇಮಕಾತಿ ಆತಂದ್ರೆ ತಾವ ತಿಳ್ಕೊಳ್ಳೋದು ನಮ್ ತೆಗ್ದರತ್ತ.
ಅದಕ್ಕಾಗಿ ತಾವ್ಯಾರು ಕೂಡ ಅದಕ್ಕೆ ಇದ ಮಾಡಿ ಪಕ್ಷ ಸಂಘಟನೆಗಾಗಿ ಏನೀಗ ಮುನೀರ್ ಅವರು ಮತ್ತು ನಮ್ಮ ವಿನಯ್ ಕುಮಾರ್ ಸುರ್ಕೆ ಸಾಹೇಬರು, ರಾಹುಲ್ ಅವರು ಏನು ಮಾರ್ಗದರ್ಶನ ನೀಡ್ತಾರೆ, ಆ ನಿಟ್ಟಿನಲ್ಲಿ ನಾವು ಮುಂದೆ ಚಿಕ್ಕೋಡಿ ಈ ಪಾರ್ಲಿಮೆಂಟ್ ಸೆಗ್ಮೆಂಟ್ನಲ್ಲಿ ಬರ್ತಕ್ಕಂಥ ಹದಿನಾರು ಬ್ಲಾಕ್ಗಳಲ್ಲಿ ಪ್ರಚಾರ ಸಮಿತಿ ಆಕ್ಟಿವ್ ಆಗಿರಬೇಕು. ಸಣ್ಣ ಚುನಾವಣೆ ಬೈ ಎಲೆಕ್ಷನ್, ಒಂದು ಗ್ರಾಮ ಪಂಚಾಯತಿ ಬೈ ಎಲೆಕ್ಷನ್ ಇದ್ರೂ ಕೂಡ ಅದು ಆಕ್ಟಿವ್ ಆಗಿರಬೇಕು. ಒಂದು ಪುರಸಭೆ ಬೈ ಎಲೆಕ್ಷನ್ ಇದ್ರೂ ಕೂಡ ಅದು ಆಕ್ಟಿವ್ ಆಗಿರಬೇಕು. ಮತ್ತು ಎಲ್ಲ ಚುನಾವಣೆಗಳು ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷ ಬೆಳೆದ್ರೆ ನಾವೆಲ್ಲ ಬೆಳಿಲಿಕ್ಕೆ ಸಾಧ್ಯ, ಪಕ್ಷ ಬೆಳಿಲಿಲ್ಲ ಅಂದ್ರೆ ನಾವು ಯಾರೂ ಬೆಳಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಗಟ್ಟಿಯಾಗಿ ಮನಸ್ಸಲ್ಲಿ ಇಟ್ಕೊಂಡು ಹೂವಾಪಗಳು ಇವತ್ತು ಟಿ ವಿಯಲ್ಲಿ ನೋಡ್ತಾ ಇದ್ದೀವಿ ನೀವು. ಟಿ ವಿ ಮಾಧ್ಯಮಗಳಲ್ಲಿ, ದೃಕ್ಶ್ರಾವ್ಯಗಳಲ್ಲಿ, ರೇಡಿಯೋಗಳಲ್ಲಿ ನೀವು ನಿಮ್ಮ ಅರಿವನ್ನು ಆತ್ಮಾವಲೋಕನ ಮಾಡ್ಕೋಬೇಕು. ಯಾವ ನ್ಯೂಸು ಸರಿಯಾಗಿ ವಾಸ್ತವಕ್ಕೆ ಅಂಟಿಕೊಂಡಿದೆ, ಯಾವ ನ್ಯೂಸು ವಾಸ್ತವಕ್ಕೆ ಅಂಟಿಕೊಂಡಿಲ್ಲ, ಜನ ಏನು ಮಾತಾಡ್ತಾರೆ, ಮಾತಾಡದೆ ಸುಮ್ಮನೆ ನಾವು ಕೇಳ್ಕೊಂಡು ಕೂತ್ರೆ ಅವ್ರು ಮಾತಾಡಿದ್ದ ಖರೆ ಆಗಿ ಹೋಗ್ತದೆ. ಅದಕ್ಕೆ ಅಲ್ಲಿದಲ್ಲೇ ಕೌಂಟರ್ ಉತ್ತರ ಕೊಡ್ಲಿಕ್ಕೆ ನಮ್ಮ ಯುವಕರು ತಯಾರಾಗಬೇಕು. ನಾವು ಅಲ್ಲಿದಲ್ಲೇ ಉತ್ತರ ಕೊಡ್ಲಿಲ್ಲ ಅಂದ್ರೆ ನಾವು ಅವ್ರು ತಿಳ್ಕೊಂಡ್ರೆ ಆತ್ ಬಿಡಪ್ಪ, ಎಲ್ಲಿ ವಾದ ಮಾಡೋದು, ಅವ್ರದ ಖರೆ ಇರ್ಬೇಕಂತಾರೆ. ಹಂಗಿಲ್ಲ, ಖರೆ ಖರೆ ಹೇಳಕ್ ಕಲಿಬೇಕು, ಸುಳ್ಳಿದ್ದ ಸುಳ್ಳು ಐತಂತ ಹೇಳಕ್ ಬೇಕು, ಸುಳ್ಳನ್ನ ಖರೆ ಮಾಡಕ್ ಹೋಗ್ಬಾರ್ದು. ಅದಕ್ಕಾಗಿ ದೇಶದಲ್ಲಿ ಈ ಅರಾಜಕತೆ, ಈ ವೋಟ್ ಚೋರಿ ನೋಡ್ರಿ, ರಾಹುಲ್ ಗಾಂಧಿ ಅವರು ಆ ಇಡೀ ದೇಶವನ್ನ ಸುತ್ತಾಡಿದ್ರು ಕಾಲ್ನಡಿಗೆಯಿಂದ, ಕಾಶ್ಮೀರ ಟು ಕನ್ಯಾಕುಮಾರಿ, ಕನ್ಯಾಕುಮಾರಿಯಿಂದ ಕಾಶ್ಮೀರು, ಮತ್ತೆ ಅಲ್ಲಿಂದ ಮುಂಬೈ, ಅಂದ್ರೆ ಇಡೀ ಭಾರತವನ್ನ ಕಾಲ್ನಡಿಗೆಯಲ್ಲಿ ಯಾಕೆ ಅಡ್ಡಾಡಿದ್ರೆ ಸುಮ್ಮನೆ ಅವ್ರಿಗೇನು ಹೌಸಿತ್ತ, ಅವ್ರೇನು ಟೂರ್ ಮಾಡಕತ್ತಿದ್ರ? ಪ್ರತಿ ಸ್ಥಳದಲ್ಲಿ ಹೋಗಿ ಅಲ್ಲಿ ಜನರ ಸಮಸ್ಯೆಗಳಿಗೆ ಸ್ಪಂದನೆ ನೀಡಿ ಅಲ್ಲಿ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಂಡು ಆಮೇಲೆ ಮುಂದೆ ಸಾಗಿ ಇಡೀ ನಮ್ಮ ದೇಶದಲ್ಲಿ ಆಗು ಹೋಗುಗಳನ್ನ ಗಟ್ಟಿಯಾಗಿ ಮನವರಿಕೆ ಮಾಡಿಕೊಂಡು ಹೋಮ್ವರ್ಕ್ ಮಾಡಿ ಆಮೇಲೆ ಆ ಗ್ರೌಂಡ್ಗೆ ಬಂದಿದ್ದಾರೆ. ನೋಡಿ, ಈಗ ಜನ ಎಚ್ಚೆತ್ಕೊಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವ್ರನ್ನ ಬಿಟ್ಟರೆ ಬೇರೆ ಮುಖಂಡರು ಈ ದೇಶದಲ್ಲಿ ಯಾರು ಈ ರೀತಿಯಿಂದ ವರ್ಕ್ ಮಾಡೋರು ಇಲ್ಲ ಅನ್ನೋದನ್ನ ಈಗ ಕೆಲವೇ ದಿನಗಳಲ್ಲಿ ಅದು ಸಾಬೀತಾಗ್ತದೆ.
ಬಿಜೆಪಿ ಅವರನ್ನ ಸಾವಿರಾರು ಕೋಟಿ ಅವರ ಮೇಲೆ ಹಾಕಿ ಅವರನ್ನ ತೇಜಾವಧೆ ಮಾಡಿದಾಗ ಕಾಂಗ್ರೆಸ್ನ ಕಾರ್ಯಕರ್ತರನ್ನು ನಾವು ಉತ್ತರ ಕೊಡುವಲ್ಲಿ ವಿಫಲರಾದ್ವಿ. ಏನು ಟೀಕೆಗಳನ್ನ ಮಾಡುದು? ರಾಜಕೀಯ ಟೀಕೆಗಳನ್ನ ತಗೊಳ್ಳೋಣ, ಆದ್ರೆ ಅವ್ರು ಮಾಡಿರುವ ಟೀಕೆ ಏನು? ತನ್ನ ಹೆತ್ತ ತಾಯಿಯನ್ನ ಬಾರ್ ಗರ್ಲ್ ಅಂತ ಕರೆದ್ರು. ತನ್ನ ಹೆತ್ತ ತಾಯಿಯನ್ನ ಬೇರೆ ಬೇರೆ ರೀತಿಯ ಪೋಸ್ಟರ್ಗಳ, ಪಿಕ್ಚರ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿಸಿದ್ರು. ತನ್ನ ಹೆತ್ತ ತಾಯಿಯನ್ನ ಈ ದೇಶದ ಪ್ರಧಾನಮಂತ್ರಿಗಳು ಬಹಿರಂಗ ಸಭೆಯಲ್ಲಿ ವಿಧವೆ ಅಂತ ಹೇಳಿದ್ರು, ಜೆರ್ಸಿ ದನ ಅಂತ ಹೇಳಿದ್ರು. ರಾಹುಲ್ ಗಾಂಧಿ ಅವರನ್ನ ಡ್ರಗ್ ಪೆಡಲರ್ ಅಂತ ಹೇಳಿದ್ರು. ರಾಹುಲ್ ಗಾಂಧಿ ಅವರನ್ನ ಕುಡುಕ ಅಂತ ತೋರಿಸುವ ಪ್ರಯತ್ನ ಪಟ್ಟರು. ರಾಹುಲ್ ಗಾಂಧಿ ಅವರು ತನ್ನ ತಂಗಿ ಮಗಳ ಜೊತೆ ಕೂತು ಮಾತನಾಡ್ತಾ ಇದ್ದಂತ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅಸಭ್ಯವಾಗಿ ಪೋಸ್ಟ್ ಮಾಡಿದ್ರು. ಇಷ್ಟೆಲ್ಲ ತಡ್ಕೊಂಡ ಮೇಲೆ ಒಬ್ಬ ವ್ಯಕ್ತಿ ಇನ್ನೂ ರಾಜಕಾರಣದಲ್ಲಿ ಇದ್ದಾರೆ ಅಂದ್ರೆ ಅವ್ರು ಯಾರಿಗೋಸ್ಕರ ಇದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು.
ಅಷ್ಟು ಅವಮಾನಗಳು ಮಾತ್ರ ಅಲ್ಲ, ನಮ್ಮೆಲ್ಲರ ಮೇಲೂ ಕೇಸ್ಗಳು ಬೀಳ್ತವೆ. ಯಾವುದೇ ಕೇಸ್ಗಳು ನಾವು ಯಾರಿಗೋ ಬೈದಿರ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಹಾಕಿರ್ತೀವಿ ಅನ್ನೋ ಕಾರಣ ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ನಿರೀಕ್ಷಣಾ ಜಾಮೀನು ತಗೊಳ್ತೀವಿ ಅಥವಾ ಕೇಸನ್ನ ಕ್ಲೋಸ್ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ರಾಹುಲ್ ಗಾಂಧಿ ಅವರ ಮೇಲೆ ಸರಿಸುಮಾರು ಹದಿಮೂರು ಕೇಸುಗಳನ್ನ ಈ ಬಿಜೆಪಿ ಆರ್ ಎಸ್ ಎಸ್ ಹಾಕತ್ತೆ. ಈ ಹದಿಮೂರು ಕೇಸುಗಳು ಎಷ್ಟು ಮಟ್ಟಿಗೆ ಟೈಟ್ ಮಾಡಿಬಿಡ್ತಾರೆ, ಅವ್ರು ಹಿಂದೆ ಬೀಳ್ತಾರೆ ಅಂದ್ರೆ ಸರಿಸುಮಾರು ಇಪ್ಪತ್ತೈದು ಬಾರಿ ಇಷ್ಟು ಒಳಗಡೆ ಕೋರ್ಟಿನ ಕಟಕಟೆಯಲ್ಲಿ ರಾಹುಲ್ ಗಾಂಧಿ ಅವರನ್ನು ಕರೆದು ನಿಲ್ಲಿಸ್ತಾರೆ. ಯಾರು ರಾಹುಲ್ ಗಾಂಧಿ? ಈ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿ, ಈ ದೇಶದ ಮೊಟ್ಟ ಮೊದಲ ಮಹಿಳಾ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಅವರ ಮಗನನ್ನ ಯಾವ ಕಾರಣಕ್ಕೆ ನಿಲ್ಲಿಸ್ತಾರೆ? ಬಿಜೆಪಿ ವಿರುದ್ಧ ಮಾತನಾಡಿದ್ದಕ್ಕೆ, ನಿಮ್ಮ ಸರ್ಕಾರದ ಕಾನೂನುಗಳು ಸರಿ ಇಲ್ಲ ಅಂತ ಹೇಳಿದ್ದಕ್ಕೆ ಅವ್ರನ್ನ ತಂದು ಬಿಟ್ಟು ಅಲ್ಲಿ ನಿಲ್ಲಿಸ್ತಾರೆ. ಆ ವ್ಯಕ್ತಿ ಒಬ್ಬ ಕಾಮನ್ ಮನುಷ್ಯನ ತರ ಕೋರ್ಟಿನ session court, high court, supreme court ಹೋಗಿ ನಿಲ್ತಾರೆ. ಇದು ಎಷ್ಟು ಸರಿ? ಇಡಿ ಇಡಿಯ ಟಾರ್ಚರ್ ಎಷ್ಟಿತ್ತು ಅಂತ ಹೇಳಿದ್ರೆ ಸತತವಾಗಿ ಐವತ್ತೈದು ಗಂಟೆಗಳನ್ನ ರಾಹುಲ್ ಗಾಂಧಿ ಅವರನ್ನ ತನಿಖೆ ಮಾಡ್ತಾರೆ, ಹೊರಗಡೆ ಬಿಡೋದಿಲ್ಲ. ಐವತ್ತೈದು ಗಂಟೆ ಅವರು ನಿಲ್ಲಿಸ್ಕೋತಾರೆ, ಐದು ದಿನ ಐವತ್ತೈದು ಗಂಟೆ. ಆದರೂ ರಾಹುಲ್ ಗಾಂಧಿ ಬಿಜೆಪಿನ ವಿರೋಧಿಸುವಂತದ್ದು, ಬಡವರ ಪರವಾಗಿ ನಿಲ್ಲುವಂತದ್ದು, ಕಾಂಗ್ರೆಸ್ಗೆ ಶಕ್ತಿ ಕೊಡುವಂತದ್ದು ನಿಲ್ಲಿಸಲಿಲ್ಲ. ಇದನ್ನ ನೀವು ಹೆಮ್ಮೆ ಪಡಬೇಕಾ? ಏನು ಹೆಮ್ಮೆ ಪಡಬೇಕಲ್ಲ? ಆ ನಾಯಕ ತನಗೆ ಅಧಿಕಾರ ಸಿಕ್ಕಿದಾಗ ಎರಡು ವರ್ಷ ಎರಡು ವರ್ಷ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೆ. ಆ ಎರಡು ವರ್ಷದಲ್ಲಿ ಅವರು ವಿಫಲ ನಾಯಕರು ಅಂತ ಹೇಳ್ತೀರಿ, ನಿಮ್ಮ ಇನ್ಫಾರ್ಮೇಶನ್ ಇರಲಿ ಅಂತ. ಗುಜರಾತಿನಲ್ಲಿ ಪ್ರತಿ ಬಾರಿ ಬಿಜೆಪಿ ಗೆಲ್ತಾ ಇದ್ದಾಗಲೂ ಸಹ ಗುಜರಾತಿನಲ್ಲಿ ಬೆವರಿಳಿಸಿದಂತಹ ಸಮಯ ಯಾವುದು ಅಂತ ಕೇಳಿದ್ರೆ ಅದು ರಾಹುಲ್ ಗಾಂಧಿ ಅವರು ರಾಷ್ಟ್ರಾಧ್ಯಕ್ಷರಾಗಿದ್ದಾಗ. ರಾಜಸ್ಥಾನ ಗೆಲ್ತೀವಿ, ಛತ್ತೀಸ್ಗಢ ಗೆಲ್ತೀವಿ, ಮಧ್ಯಪ್ರದೇಶ ಗೆಲ್ತೀವಿ, ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ಬರುತ್ತೆ. ಆದ್ರೂ ನಾವು ರಾಹುಲ್ ಗಾಂಧಿ ಅವರನ್ನ ಬಿಜೆಪಿ ಫೇಲ್ಡ್ ಲೀಡರ್ ಅಂತ ಹೇಳಿದಾಗ ನೋಡ್ಬಿಟ್ಟು ಸುಮ್ಮನೆ ಕೂರ್ತೀವಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೋತಾಗ ಯಾರು ರಾಜೀನಾಮೆ ಕೇಳಲಿಲ್ಲ, ಅವರೇ ರಾಜೀನಾಮೆ ಕೊಟ್ಟು ಹೇಳ್ತಾರೆ, ನನಗಾಗ್ಲಿ ನನ್ನ ಕುಟುಂಬಕ್ಕಾಗ್ಲಿ ಈ ಜವಾಬ್ದಾರಿ ಕೊಡಬೇಡಿ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಕೊನೆ ತನಕ ಇರ್ತೀನಿ ಅಂತ. ಇವತ್ತು ಭಾರತ್ ಜೋಡೋ ನಾಲ್ಕು ಸಾವಿರ ಕಿಲೋಮೀಟರ್ ನಡೆದ್ರಲ್ಲ, ಯಾರಿಗೋಸ್ಕರ ನಡೆದ್ರು? ನಮ್ಗೆ ಶಕ್ತಿ ಕೊಡಕ್ ನಡೆದ್ರಲ್ಲ. ಸಂವಿಧಾನ ಇಟ್ಕೊಂಡು ಇವತ್ತು ಸಂವಿಧಾನವನ್ನು ಉಳಿಸಿ ಅಂತ ಹೇಳ್ತಾ ಇರೋ ಕಾರಣ ಏನು? ಈ ದೇಶದ ಮಹಿಳೆಯರು, ಬಡವರು, ದಲಿತರು, ಅಬಲೆಯರ ಪರವಾಗಿ ನೀವು ದೌರ್ಜನ್ಯಗಳನ್ನ ಮಾಡಬೇಡಿ ಅನ್ನೋ ಕಾರಣಕ್ಕೆ ಸಂವಿಧಾನ ಇಟ್ಕೊಂಡು ನಡೀತಾ ಇದ್ದಾರಲ್ಲ. ಇವತ್ತು ನಮಗೆ ಕೊಟ್ಟಂತ ದೊಡ್ಡ ಅಸ್ತ್ರ ಯಾವುದು? ಒಬ್ಬ ಸಾಮಾನ್ಯ ಬಡವನಿಂದ ಹಿಡಿದು ಶ್ರೀಮಂತರಿಗೆ ಕೊಟ್ಟಿರೋದು ಅದು ಮತದಾನ. ನೀವು ಮತದಾನದ ಹಕ್ಕನ್ನೇ ಕಳ್ಕೊಳ್ತಾ ಇದ್ದೀರಿ. ನೀವು ಯಾರಿಗೆ ಓಟ್ ಹಾಕಿದ್ರು ನಮಗೆಲ್ಲ ಗೊತ್ತು ಅಂತ ಬಿಜೆಪಿ ಹೇಳುತ್ತೆ ಅನ್ನೋದಾದ್ರೆ ನಿಮ್ಮ ಓಟಿನ ಮೌಲ್ಯ ಏನು?
ನಿಮ್ಮ ಓಟಿನ ಮೌಲ್ಯ ಏನು? ನೀವು ಓಟ್ ಹಾಕಿದ್ರು ಬಿಟ್ಟಿದ್ರು ಯಾವುದೇ ವ್ಯತ್ಯಾಸ ಇಲ್ಲ ಅನ್ನುವಂಥ ವ್ಯವಸ್ಥೆಯನ್ನ ಪ್ರಜಾಪ್ರಭುತ್ವದಿಂದ ರಾಜಪ್ರಭುತ್ವದತ್ತಗೆ ನಾವು ಹೋಗ್ತಾ ಇದ್ದೀವಿ ಅನ್ನೋ ಕಾರಣಕ್ಕೆ ಇವತ್ತು ಸಾವಿರದ ಎಂಟುನೂರು ಕಿಲೋಮೀಟರ್ ಹೊರಟಿದ್ದಾರೆ. ಇದು ಎಲ್ಲದರ ಗಮನದಲ್ಲಿಟ್ಟುಕೊಂಡು ಈ ಪ್ರಚಾರವನ್ನ ನಾವು ತಳಮಟ್ಟದಲ್ಲಿ ಪೇರೆಂಟ್ ಬಾಡಿ ನಿಮ್ಗಳ ಜೊತೆ ನಾವು ಸೇರ್ಕೊಂಡು ನಮ್ಮ ತಂಡದ ಪಂಚಾಯತ್ ಕಮಿಟಿ ಅಂತ ಹೇಳೋದು ಅಧ್ಯಕ್ಷರು, ಬ್ಲಾಕ್ ಕಮಿಟಿ ಆದ ಮೇಲೆ ನೀವು ಪಂಚಾಯತ್ ಕಮಿಟಿ ಮಾಡ್ತೀರಿ. ಆ ಪಂಚಾಯತ್ ಸಮಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ ಪ್ರತಿ ಬೂತಿನ ಇಬ್ಬರನ್ನ ಆ ಕಮಿಟಿಯಲ್ಲಿ ಹಾಕ್ತೀವಿ. ಯಾಕೆ ಸರ್ ನಾವಿಷ್ಟು ಇಲ್ಲಿ ಏನು ಎನರ್ಜೆಟಿಕ್ ಮಾತಾಡ್ತಿದೀವಲ್ಲ, ಈ ಮಾತುಗಳನ್ನ, ಇಲ್ಲಿನ ವಿಡಿಯೋಸ್ಗಳನ್ನ, ಪೋಸ್ಟರ್ಗಳನ್ನ ನಿಮ್ಮ ಮತದಾರನಿಗೂ ಆ ಬೂತಿನಿಂದ ಬಂದ ವ್ಯಕ್ತಿಗೂ ಕನೆಕ್ಟ್ ಇರಲೇಬೇಕು. ಒಬ್ರೊಬ್ರು ಮಾತ್ರ ಮುಖಾಂತರ ಇರ್ಬೋದು, ಇಲ್ಲ ಮೊಬೈಲ್ ಮುಖಾಂತರ ಇರ್ಬೋದು. ಆತರ ಬೂತಿನಲ್ಲಿರುವ ಅಷ್ಟು ಜನರ ಮೊಬೈಲ್ನ ಪರಿಚಯ ಅವ್ರಿಗಿರತ್ತೆ ಅಲ್ವಾ? ಈ ಸತ್ಯವನ್ನು ಹೇಳುವ ಪ್ರಯತ್ನಗಳನ್ನು ಆ ತರ ಮಾಡಬೇಕು. ದಯವಿಟ್ಟು ತುಂಬಾ ಅದ್ಭುತವಾಗಿ ಕಾರ್ಯಕ್ರಮವನ್ನ ಆಯೋಜಿಸಿದ್ರಿ, ನಿಮ್ಗೆ ಧನ್ಯವಾದಗಳನ್ನ ಹೇಳ್ಕೊಂಡು ಮುಂದಿನ ದಿನಗಳಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀವಿ. ಸ್ವಲ್ಪ ಸಮಯ ತಾವು ಕೊಡಬೇಕು. ಅಂದ್ರೆ ಕಾಂಗ್ರೆಸ್ಗೆ ಕೆಲಸ ಮಾಡ್ಲಿಕ್ಕೆ ನೀವು ದಿನಪೂರ್ತಿ ಸಮಯ ಕೊಡಬೇಡಿ, ನಮ್ಗೆ ದಿವಸಕ್ಕೆ ಒಂದು ಗಂಟೆ ನೀವು ಕಾಂಗ್ರೆಸ್ಗೆ ಕೊಡ್ತೀನಿ ಅನ್ನೋದಾದ್ರೆ ಮುಂದಿನ ದಿನಗಳಲ್ಲಿ ಚಿಕ್ಕೋಡಿಯನ್ನ ಬಿಜೆಪಿ ಮುಕ್ತವನ್ನಾಗಿ ಮಾಡ್ತೀವಿ ಅನ್ನುವ ವಿಶ್ವಾಸವನ್ನ ನಿಮ್ಗೆ ಹೇಳ್ತೀನಿ. ಧನ್ಯವಾದ.